ಈ ಹಿಂದಿನ ತರಗತಿಯಲ್ಲಿ ಪಾರ್ಲಿಮೆಂಟ್ನ ರಾಜ್ಯಸಭೆ, ಲೋಕಸಭೆ ಕುರಿತು ನಾನು ಚರ್ಚೆ ಮಾಡಬೇಕಾದಾಗ ರಾಜ್ಯಸಭೆಯ ಕುರಿತು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿದ್ದೀನಿ. ಈ ತರಗತಿಯಲ್ಲಿ ಲೋಕಸಭೆ, House of the People or lower house or Lok Sabha, ಇದರ ಕುರಿತು ವಿಶ್ಲೇಷಣೆ ಮಾಡೋಣ. Article 81, Article 81 ಏನು ಹೇಳ್ತಂದ್ರೆ, Composition of the House of the People. Article 81 sub clause 1 clause A ಏನು ತಿಳಿಸ್ತದಂದ್ರೆ, not more than 530 member chosen by the direct election from territorial constituencies in the state and, ಅಂದ್ರೆ ರಾಜ್ಯಗಳಲ್ಲಿನ ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳಿಂದ ನೇರ ಚುನಾವಣೆ ಮೂಲಕ ಆಯ್ಕೆಯಾದ 530 ಮ್ಯಾಕ್ಸಿಮಮ್ ಸದಸ್ಯರಿಗಿಂತ ಹೆಚ್ಚಿಲ್ಲದಷ್ಟು ಸದಸ್ಯರು ಒಳಗೊಂಡಿರಬೇಕು ಅಂತ ತಿಳಿಸ್ತದೆ. ಈ ಲೋಕಸಭೆಯಲ್ಲಿ 530 ಸದಸ್ಯರಿಗಿಂತ ಹೆಚ್ಚಿಲ್ಲದಷ್ಟು ಸದಸ್ಯರು ಕುರಿತು ವಿವರಿಸ್ತದೆ. ಅದೇ ಥರ Article 81 sub clause 1 clause B ಏನು ಹೇಳ್ತದೆ ಅಂದ್ರೆ, not more than 20 member represented that union territories chosen in such manner as Parliament may be provided. ಅಂದ್ರೆ ಇಲ್ಲಿ ಒಟ್ಟು ಒಕ್ಕೂಟ ಕ್ಷೇತ್ರಗಳಿಂದ ಪ್ರತಿನಿಧಿಸಲು ಸಂಸತ್ತು ಕಾನೂನು ಮೂಲಕ ಆಯ್ಕೆಯು 20ಕ್ಕಿಂತ ಹೆಚ್ಚಿಲ್ಲದಷ್ಟು ಸದಸ್ಯರನ್ನು ಹೊಂದುವುದು. ಅಂದ್ರೆ ಈ ಒಕ್ಕೂಟ ಕ್ಷೇತ್ರಗಳಂದ್ರೆ ಈ ನಾವೇನು ಯೂನಿಯನ್ ಟೆರಿಟರಿ ಅಂತೀವಿ, ಆಮೇಲೆ ಕೇಂದ್ರಾಡಳಿತ ಪ್ರದೇಶ ಅಂತೀವಲ್ಲ, ಅಲ್ಲಿಂದ 20 ಸದಸ್ಯರಿಗಿಂತ ಹೆಚ್ಚಿಲ್ಲದಷ್ಟು ಸದಸ್ಯರ ಹೊಂದುವುದು ಅಂತ Article 81 sub clause 1 clause B ಸ್ಪಷ್ಟಪಡಿಸುತ್ತದೆ. ನಂತರ Article 81 clause 2 ಏನು ಹೇಳ್ತದೆ ನೋಡೋಣ. Article 81 clause 2 ಏನು ಸ್ಪಷ್ಟಪಡಿಸ್ತದಂದ್ರೆ, ಇದರಲ್ಲಿ ಸಬ್ ಕ್ಲಾಸಸ್ ಬರ್ತದೆ. ಸಬ್ ಕ್ಲಾಸ್ ಎ ಆಫ್ ಕ್ಲಾಸ್ 1ರಲ್ಲಿ Article 81 clause 2 sub clause 1 A ಇಲ್ಲಿ ಏನು ಸ್ಪಷ್ಟಪಡಿಸ್ತದಂದ್ರೆ, ಇದನ್ನೇ ಇಲ್ಲಿ ಬರ್ದೀನಿ ಮತ್ತೆ. There shall be allotted to each state a number of seats in the House of the People such manners that the ratio between the number and the population of the seats is so far as practicable the same for all states. ಅಂದ್ರೆ ನೋಡಿ, ಲೋಕಸಭೆಯಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಇರಬೇಕಾದ ಸ್ಥಾನಗಳ ಸಂಖ್ಯೆಯನ್ನು ಆ ಸಂಖ್ಯೆ ಮತ್ತು ಆ ರಾಜ್ಯ ಸಂಖ್ಯೆಗೆ, ಆ ರಾಜ್ಯದ ಜನಸಂಖ್ಯೆಗೆ ಇವೆರಡರ ನಡುವಿನ ಅನುಪಾತವು ಕಾರ್ಯಸಾಧ್ಯವಾಗುವಷ್ಟು ಮಟ್ಟಿಗೆ ಎಲ್ಲ ರಾಜ್ಯಗಳಿಗೂ ಒಂದೇ ಆಗಿರುವಂಥ ರೀತಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು ಅಂತ ಹೇಳಿದ. ಅಂದ್ರೆ ಲೋಕಸಭೆಯಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಇರಬೇಕಾದ ಸ್ಥಾನಗಳ ಸಂಖ್ಯೆಯನ್ನು ಆ ಸಂಖ್ಯೆ ಮತ್ತು ಆ ರಾಜ್ಯದ ಜನಸಂಖ್ಯೆ ಇವೆರಡರ ನಡುವಿನ ಅನುಪಾತವು ಕಾರ್ಯಸಾಧ್ಯವಾಗುವಷ್ಟರ ಮಟ್ಟಿಗೆ ಎಲ್ಲ ರಾಜ್ಯಗಳು ಒಂದೇ ಆಗಿರುವಂಥ ರೀತಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು ಅಂತ ಈ ತಿಳಿಸ್ತದೆ ಈ Article 81 clause 2.
ಆಮೇಲೆ ಇಲ್ಲಿ ನೋಡಿ, ಅಂದಂಗೆ ಕರ್ನಾಟಕದಿಂದ ಲೋಕಸಭಾ ಸದಸ್ಯರು ಎಷ್ಟಪ್ಪ ಅಂದ್ರೆ 28, ಉತ್ತರ ಪ್ರದೇಶದಿಂದ 80, ತಮಿಳುನಾಡಿಂದ 39. ಆ ಥರ ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಅರ್ಥ ಮಾಡ್ಸೋಕ್ಕೋಸ್ಕರ ಬರ್ತೀನಿ. ರಾಜ್ಯ ಎ ಮತ್ತು ರಾಜ್ಯ ಬಿ ಅಂತ ಈ ಥರ ಎರಡು ರಾಜ್ಯಗಳಲ್ಲಿ ಇಲ್ಲಿ ಒಟ್ಟು 40, ಇಲ್ಲಿ ಒಟ್ಟು 60 ಅಂತ ತಿಳ್ಕೊಳ್ಳೋಣ ಸೀಟ್ಸು. ಇಲ್ಲಿ ಈ ಪ್ರದೇಶ ನೋಡಿ, ಪ್ರದೇಶಗಳಿದೆ ಇಲ್ಲಿ, ಇದೊಂದು ಪ್ರದೇಶ ಇಷ್ಟು, ಓಕೆನಾ. ಆಮೇಲೆ ಒಂದು ರಾಜ್ಯದಲ್ಲಿ ಇದೊಂದು ಜಿಲ್ಲೆ ಅಥವಾ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಅನ್ಕೊಳ್ಳೋಣ. ಇದೊಂದು ಕಾನ್ಸ್ಟಿಟ್ಯೂಯೆನ್ಸಿ, ಇದೊಂದು ಕಾನ್ಸ್ಟಿಟ್ಯೂಯೆನ್ಸಿ, ಆಮೇಲೆ ಇದೊಂದು ಕಾನ್ಸ್ಟಿಟ್ಯೂಯೆನ್ಸಿ. ಈ ಥರ ಇದ್ದಾಗ ಒಂದು ರಾಜ್ಯದಲ್ಲಿ ಪ್ರದೇಶ ಎಷ್ಟೇ ಇರಲಿ, ಅಲ್ಲಿನ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಏನಂತ ಸೀಟ್ ಹಂಚಿಕೆ ಮಾಡಬೇಕು ಅಂತ ಕಾರ್ಯಸಾಧ್ಯವಾಗಷ್ಟು ಒಟ್ಟು. ಈಗ ಫಾರ್ ಎಕ್ಸಾಂಪಲ್, ಈಗ ಬೀದರ್ ಜಿಲ್ಲೆ ಇದೆ. ಬೀದರ್ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರ ಏನಿದೆ ಅಂದ್ರೆ ಜನಸಂಖ್ಯೆಯಾಗಿ ಚಿಂಚೋಳಿ ಸಹ, ಅಂದರೆ ಕಲಬುರಗಿ ಜಿಲ್ಲೆಯ ಒಂದು ತಾಲೂಕು ಚಿಂಚೋಳಿ ಏನಿದೆ ಅದು ಸಹ ಬೀದರ್ ಲೋಕಸಭಾ ಕ್ಷೇತ್ರನೇ ಒಳಗೊಂಡಿರ್ತದೆ ಆ ಥರ. ಆಮೇಲೆ ಪುನರ್ರಚನೆ ಅಥವಾ ರೀಡ್ರಾ ಡಿಲಿಮಿಟೇಷನ್ ಎಕ್ಸಸೈಸ್, ಅದೇ ಜನಸಂಖ್ಯೆಗೆ ಅನುಗುಣವಾಗಿ ಸ್ಥಾನ ಹಂಚಿಕೆ ಮಾಡಬೇಕು ಅಂತ. Article 81 clause 2 sub clause 1 clause B ಏನದ, ಈ state shall be divided into territorial constituency and the number of seats allotted to it so far as practicable the same throughout the seats. ಅಂದರೆ ಮತ್ತೆ ಏನು ಹೇಳ್ತಾರೆ ಅಂದ್ರೆ ಪ್ರತಿಯೊಂದು ಚುನಾವಣಾ ಕ್ಷೇತ್ರದ ಜನಸಂಖ್ಯೆ ಮತ್ತು ಅದಕ್ಕೆ ಹಂಚಲಾದ ಸ್ಥಾನಗಳ ಸಂಖ್ಯೆ ಇವೆರಡರ ನಡುವಣ ಅನುಪಾತವು ಕಾರ್ಯಸಾಧ್ಯವಾಗುವಷ್ಟರ ಮಟ್ಟಿಗೆ ರಾಜ್ಯದಾದ್ಯಂತ ಒಂದೇ ಆಗಿರುವಂಥ ರೀತಿಯಲ್ಲಿ ಪ್ರತಿಯೊಂದು ರಾಜ್ಯವನ್ನು ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳಾಗಿ ವಿಭಾಗಿಸತಕ್ಕದ್ದು ಅಂತ ನಾನು ಆಲ್ರೆಡಿ ಮೊದಲು ಹೇಳಿನಿ. ಅದನ್ನೇ ಮತ್ತೆ ಇಲ್ಲಿ ಸಂಪೂರ್ಣ ತಿಳಿಸಿ ಕ್ಲಿಯರಾಗಿ ತಿಳಿಸಿದ್ದಾರೆ. ಇಲ್ಲೊಂದು ನೋಟ್ ಇದೆ ನೋಡಿ. ಲೋಕಸಭೆಯಲ್ಲಿ ಸ್ಥಾನಗಳನ್ನು ಹಂಚಿಕೆ ಮಾಡುವ ಉದ್ದೇಶಕ್ಕಾಗಿ ಯಾವುದೇ ರಾಜ್ಯಕ್ಕೆ ಆ ರಾಜ್ಯದ ಜನಸಂಖ್ಯೆಯ 60 ಲಕ್ಷ ಮೀರದಿರುವಂತೆ ಉಪಖಂಡ ಎ ನಲ್ಲಿ ಆ ರಾಜ್ಯಕ್ಕೆ ಅನ್ವಯವಾಗುತ್ತೆ. ಅಂದರೆ ಉಪಖಂಡ ಏನು 81 clause sub clause 1 clause ಏನು ಹೇಳಿದೆ ಅಲ್ಲಿ, ಇಲ್ಲಿ ಏನು ಹೇಳಿದೆ ನೋಡಿ, ಇದನ್ನೇ 81 ಕ್ಲಾಸ್ ಇದು, ಇದನ್ನೇ ಮತ್ತೆ ಇಲ್ಲಿ ನೋಟ್ನಲ್ಲಿ ತಿಳಿಸ್ತೀನಿ. ಲೋಕಸಭೆಯಲ್ಲಿ ಸ್ಥಾನಗಳನ್ನು ಹಂಚಿಕೆ ಮಾಡುವ ಉದ್ದೇಶಕ್ಕಾಗಿ ಯಾವುದೇ ರಾಜ್ಯಕ್ಕೆ ಆ ರಾಜ್ಯದ ಜನಸಂಖ್ಯೆಯ 60 ಲಕ್ಷ ಮೀರದಿರುವಂತೆ ಉಪಖಂಡ ಒಂದರಲ್ಲಿ ಆ ರಾಜ್ಯಕ್ಕೆ ಅನ್ವಯವಾಗುವುದು. ಮತ್ತು ನೋಟ್ ನೋಡಿ, The exercise of restoring interstate and intrastate balance for ever is delimitation is called. ಅಂದರೆ ಡಿಲಿಮಿಟೇಷನ್ ಮಾಡೋದ್ರ ಮುಖಾಂತರ ಈ ಪ್ರಾದೇಶಿಕ ವಿಧಾನ ಕ್ಷೇತ್ರಗಳು ಹಂಚೋದು, ಪ್ರಾದೇಶಿಕ ಲೋಕಸಭಾ ಕ್ಷೇತ್ರಗಳು ಹಂಚಿಕೆ ಮಾಡೋದು. It is a It is a performed by a statutory body called delimitation. ಇದೊಂದು ಶಾಸನಬದ್ಧ ಒಂದು ಸಂಸ್ಥೆಯಾಗಿದೆ. ಇದು ಡಿಲಿಮಿಟೇಷನ್ ಕಮಿಷನ್ ಆಗಿ ಕೆಲಸ ಮಾಡ್ತದೆ. 1952ರಲ್ಲಿ, 1962, 1972ರಲ್ಲಿ ಮತ್ತು 2001ರಲ್ಲಿ ಇದು ಪುನರ್ವಿಂಗಡಣೆ ಮಾಡಿದೆ ಮತಕ್ಷೇತ್ರಗಳು. ನಂತರ ಮಾಡಲಾದ ಪ್ರತಿಬಂಧಿಸಿ, ನಂತರ ಮಾಡದೆ ಪ್ರತಿಬಂಧಿಸಿ 2020ರವರೆಗೆ ಮುಂದುವರಿಸಿದೆ. 2001ರಾಗ ಏನು ಮಾಡಿದರು? 2001ರಲ್ಲಿ ಬಂದಂಥದ್ದೇ 2026ರವರೆಗೆ ಮುಂದುವರಿಸುವುದಂತ ಪ್ರತಿಬಂಧಿಸಲಾಗಿತ್ತು. ಈಗ ಮತ್ತೇನು ಮಾಡಿದ್ದಾರೆ ಅಂದ್ರೆ ನೋಡಿ, 2026ರವರೆಗೆ ಪ್ರತಿಬಂಧಿಸುವುದು 2001ರಲ್ಲಿಂದ. ಈಗ ನೋಡಿ, ನಾನು ಹೇಳಿದ್ದೀನಿ ಏನಂದ್ರೆ 2001ರಿಂದ 2026ರವರೆಗೆ, ಓಕೆನಾ? ಈಗ 1971 2031ರವರೆಗೆ ಆಗಿತ್ತು. ನೆಕ್ಸ್ಟ್ 81 ಕ್ಲಾಸ್ 3 ಏನು ಹೇಳ್ತದ? The expression of people means the population as ascertained at the last preceding census of which the relative figure have been published. ಅಂದ್ರೆ ನಾನು ಹೇಳಿದಿಲ್ಲ ಮೊದಲೇ, ಅದನ್ನ ಇನ್ನೊಂದ್ಸಲ ಇಲ್ಲಿ ಏನು ಹೇಳ್ತೀನಿ, ಡಿಲಿಮಿಟೇಷನ್ 2001ರಿಂದ ಡಿಲಿಮಿಟೇಷನ್ ಎಕ್ಸಸೈಸ್ ಫ್ರೀಸಿಂಗ್ 2001ರಿಂದ 2026ರವರೆಗೆ ಪ್ರತಿಬಂಧಿಸಲಾಗಿತ್ತು. ಅಲ್ಲಿ ತನಕ ಮುಂದುವರ್ಸ್ಬೇಕಂತ ಹೇಳಿದ್ರು ಅಂತ ಅದನ್ನೇ ಇಲ್ಲಿ ಮತ್ತೆ ಬರೆದಿದ್ದೆ. ನೆಕ್ಸ್ಟ್, ಜನಸಂಖ್ಯೆ ಎಂದರೆ ಯಾವ ಹಿಂದಿನ ಕೊನೆಯ ಜನಗಣತಿಯ ಸುಸಂಗತ ಅಂಕಿಗಳನ್ನು ಪ್ರಕಟಿಸಲಾಗಿದೆ ಆ ಹಿಂದಿನ ಕೊನೆಯ ಜನಗಣತಿಯಲ್ಲಿ ಖಚಿತಪಡಿಸಿಕೊಂಡ ಜನಗಣತಿ ಜನಸಂಖ್ಯೆಯಾಗಿದೆ. ಅಂದರೆ ಈಗ 2010ರಲ್ಲಿ ಏನು ಜನಗಣತಿ ಮಾಡಿದರು, ಅದ್ರ ಹಿಂದೆ ಯಾವಾಗ ಮಾಡಿದರು, ಅದನ್ನು ಡೇಟಾವಾಗಿ ಇಟ್ಕೊಂಡು ಈ ಥರ ಮತಕ್ಷೇತ್ರ ಪುನರ್ವಿಂಗಡಣೆ ಮಾಡಲಾಗುತ್ತದೆ. ಯಾವ ಹಿಂದಿನ ಕೊನೆಯ ಜನಗಣತಿ ಸುಸಂಗತ ಅಂಕಿಗಳನ್ನು ಪ್ರಕಟಿಸಲಾಗಿದೆ ಆ ಜನಗಣತಿಗೆ ಮಾಡಿದ ಉಲ್ಲೇಖ 2026ರ ಇಸ್ವಿಯ ತರುವಾಯ ಮೊದಲನೆಯ ನಡೆಸಲಾಗುವ ಜನಗಣತಿಯ ಸುಸಂಗತ ಅಂಕಿ ಪ್ರಕಟ ಮಾಡುವವರೆಗೆ ಕಂಟಿನ್ಯೂ ಮಾಡ್ತಾರೆ ಅದನ್ನೇ. ಆರ್ಟಿಕಲ್ 81 ಕ್ಲಾಸ್ 3ಯಲ್ಲಿ ಏನು ಹೇಳ್ತದಂದ್ರೆ, Article 81 clause 3 sub clause 1 clause 2 clause A ಏನು ಹೇಳ್ತಂದ್ರೆ, the allocation of seats in the House of People to the state readjustment on the basis of 1971 census. ಅಂದ್ರೆ 1971ರಲ್ಲಿ ಏನು ಸೆನ್ಸಸ್ ಬಂದಿತ್ತು ಅದನ್ನು ಆಧಾರ ಇಟ್ಕೊಂಡು ರೀ ಅಡ್ಜಸ್ಟ್ಮೆಂಟ್ ಆಫ್ ಸೀಟ್ಸ್ ಮಾಡಲಾಗ್ತದೆ. ನೋಡಿ, 1971ರ ಜನಗಣತಿ ಉಲ್ಲೇಖವಾಗಿ ಷರತ್ತು ಅಂದರೆ ಉಪಬಂಧ 2ರ ಉಪಖಂಡ ಎ ಮತ್ತು ಆ ಷರತ್ತಿನ ಉಪಬಂಧಗಳಿಗಾಗಿ 1971ರ 1931ರವರೆಗೆ ಪ್ರತಿಬಂಧಿಸಲಾಗಿದೆ ಡಿಲಿಮಿಟೇಷನ್ ಕಾಯ್ದೆಯಲ್ಲಿ. ಆಮೇಲೆ 2001ರ ಜನಗಣತಿಯ ಆಧಾರದ ಮೇಲೆ ಉಲ್ಲೇಖ ಕ್ಲಾಸ್ 2 ಏನು ಹೇಳ್ತಂದ್ರೆ ಉಪಖಂಡ ಬಿ ಮತ್ತು ಉದ್ದೇಶಗಳಿಗಾಗಿ 2001ರಿಂದ 2026ರವರೆಗೆ ಅಂತ ಇದು ತಿಳಿಸ್ತದೆ. ನೆಕ್ಸ್ಟ್ ಆರ್ಟಿಕಲ್ 82. ಆರ್ಟಿಕಲ್ 82 ಏನು ಹೇಳ್ತದಂದ್ರೆ, Article 82, readjustment after each census. ಅಂದ್ರೆ ಪ್ರತಿ ಜನಗಣತಿಯ ನಂತರ ಏನು ಬೇಕು? ಪ್ರತಿಯೊಂದು ಜನಗಣತಿಯ ಪೂರ್ಣಗೊಂಡ ನಂತರ ಲೋಕಸಭೆಯಲ್ಲಿ ಸ್ಥಾನಗಳನ್ನು ರಾಜ್ಯಗಳಿಗೆ ಹಂಚುವ ಕುರಿತು, ರಾಜ್ಯದ ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳಾಗಿ ವಿಭಾಗಿಸುವ ಕುರಿತು ಈ ಆರ್ಟಿಕಲ್ 82 ಹೇಳ್ತದೆ. ರೀ ಅಡ್ಜಸ್ಟ್ಮೆಂಟ್ ಆಫ್ಟರ್ ಈಚ್ ಸೆನ್ಸಸ್ ನೋಡೋಣ. ಪ್ರತಿಯೊಂದು ಜನಗಣತಿ ಪೂರ್ಣಗೊಂಡ ಮೇಲೆ ಲೋಕಸಭೆಯಲ್ಲಿ ಸ್ಥಾನಗಳನ್ನು ರಾಜ್ಯಗಳಿಗೆ ಹಂಚಲು ಮತ್ತು ಪ್ರತಿಯೊಂದು ರಾಜ್ಯವನ್ನು ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳಾಗಿ ವಿಭಾಗಿಸಲು ಸಂಸತ್ತು ಕಾನೂನು ಮೂಲಕ ನಿರ್ದೇಶಿಸಬಹುದಾದಂತಹ ಪ್ರಾಧಿಕಾರ ಮತ್ತು ಅಂತಹ ರೀತಿಯಲ್ಲಿ ಮರು ಹೊಂದಾಣಿಕೆ ಮಾಡತಕ್ಕದ್ದು ಅಂತ Article 82 clause Article 82ನೇ ಹೇಳ್ತದೆ. ಓಕೆ, ನೆಕ್ಸ್ಟ್ ಹೊಂದಾಣಿಕೆ ಮಾಡತಕ್ಕದ್ದು ಅಂತ ಹೇಳಿ ಹೇಳ್ತದೆ. ಮತ್ತು ಆದರೆ ಅಂಥ ಹೊಂದಾಣಿಕೆಯು ಮರು ಹೊಂದಾಣಿಕೆಯು ಆಗ ಅಸ್ತಿತ್ವದಲ್ಲಿರುವ ಲೋಕಸಭೆಯು ವಿಸರ್ಜನೆಯಾಗುವವರೆಗೂ ಆ ಸಭೆಯಲ್ಲಿ ಪ್ರಾತಿನಿಧ್ಯಕ್ಕೆ ಬಾಧಕವನ್ನುಂಟು ಮಾಡತಕ್ಕದ್ದಲ್ಲ, ಯಾವುದೇ ತೊಂದರೆ ಮಾಡತಕ್ಕಂಥದ್ದಲ್ಲ ಅಂತ ಇಲ್ಲಿ ಆರ್ಟಿಕಲ್ 82 ಕ್ಲಾಸ್ನಲ್ಲೇ ತಿಳಿಸಲಾಗಿದೆ. ಮತ್ತು ಇದನ್ನು ಅದೇ ಮತ್ತು ಮುಂದುವರೆದು ಮತಕ್ಷೇತ್ರಗಳಂತಹ ಮರು ಹೊಂದಾಣಿಕೆಯು ರಾಷ್ಟ್ರಪತಿಯ ಆದೇಶದ ಮೂಲಕ ನಿರ್ದಿಷ್ಟಪಡಿಸಬಹುದಾದಂತಹ ದಿನಾಂಕದಿಂದ ಜಾರಿಗೆ ಬರತಕ್ಕದ್ದು, ಅಂದರೆ ಜಾರಿಗೆ ತರ್ಬೋದು ಅಥವಾ ಜಾರಿಗೆ ಬರ್ತಕ್ಕದ್ದು. ಅಂಥ ಮರು ಹೊಂದಾಣಿಕೆಯು ಜಾರಿಗೆ ಬರುವವರೆಗೂ ಆ ಸಭೆಗೆ ಯಾವುದೇ ಚುನಾವಣೆಯನ್ನು ಮರು ಹೊಂದಾಣಿಕೆಗೆ ಮೊದಲು ಅಸ್ತಿತ್ವದಲ್ಲಿರುವ ಪ್ರಾದೇಶಿಕ ಚುನಾವಣಾ ಕ್ಷೇತ್ರಗಳ ಆಧಾರದ ಮೇಲೆ ನಡೆಸಬಹುದು ಅಂತ ಆರ್ಟಿಕಲ್ 82 ಕ್ಲಾಸ್ನಲ್ಲೇ ಮತ್ತೆ ಮುಂದುವರಿಸಲಾಗಿದೆ. ಮತ್ತೆ ಸುಮ್ಮನೆ ನೆನಪಿಗೋಸ್ಕರ, ನೆನಪು ಮಾಡ್ಕೊಳ್ಳೋಸ್ಕರ ಈ ಥರ ಮತ್ತೆ ಇಲ್ಲಿ ನಾನು ರಿಪೀಟ್ ಮಾಡಿದ್ದೀನಿ. ಪಾರ್ಲಿಮೆಂಟ್, ಈ ಪಾರ್ಲಿಮೆಂಟ್ ಏನು ಮಾಡಿದೆ ಅಂದ್ರೆ ರಾಜ್ಯಸಭೆ ಮತ್ತು ಲೋಕಸಭೆ ಅಂತ ತಿಳಿಸ್ತೀನಿ. ಪಾರ್ಲಿಮೆಂಟ್ ಕುರಿತು ಮೊದಲ ತಿಳ್ತಕ್ಕಂಥ ಆರ್ಟಿಕಲ್ ಯಾವುದಪ್ಪ ಅಂದ್ರೆ 70. ಒಂದು ಸಂಸತ್ ಕುರಿತು, ಭಾರತ ಸಂಸತ್ ಕುರಿತು ರಚನೆ ಕುರಿತು ತಿಳ್ತಕ್ಕಂಥ ವಿಧಿ 70. ಆಮೇಲೆ ರಾಜ್ಯಸಭೆಗೆ ಸಂಬಂಧಪಟ್ಟಂಥ ವಿಧಿ ಆರ್ಟಿಕಲ್ 80, ಲೋಕಸಭೆಗೆ ಸಂಬಂಧಪಟ್ಟಂಥ 81. ಆಮೇಲೆ ಈ 80 ಬರ್ತಕ್ಕಂಥ 80 clause sub clause 1 clause A, 80 clause 1 clause sub clause B ಇವೆಲ್ಲ ತಿಳಿಸ್ತಾ ಹೋಗಿ ನೆನ್ಪು ಮಾಡ್ಕೋಬೇಕು. ಇದರಲ್ಲಿ ಎಷ್ಟು ಬರ್ತಾವೆ ನೋಡಿ, ಈ ಥರ 1 2 3 4 5 6 7 ಒಟ್ಟು ಇಷ್ಟು ಉಪವಿಧಿಗಳು ಹೊಂದಿದೆ ರಾಜ್ಯಸಭೆಯಲ್ಲಿ. ಇನ್ನು ಲೋಕಸಭೆ 81 ಕ್ಲಾಸ್ನಲ್ಲಿ ನೋಡಿ, ಸಬ್ ಕ್ಲಾಸ್ 1 ಒಂದರಲ್ಲಿ ಎ ಮತ್ತು ಒಂದರಲ್ಲಿ ಬಿ, ಆಮೇಲೆ ಆರ್ಟಿಕಲ್ 81 ಕ್ಲಾಸ್ 2 ಸಬ್ ಕ್ಲಾಸ್ 2ದಲ್ಲಿ ಎ ಮತ್ತು ಬಿ ಮತ್ತು 3ವರೆಗೆ ಲೋಕಸಭೆ ಒಳಗೊಂಡಿದೆ ಅಂತ ರಿಮೆಂಬರ್ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಬರೆದೀನಿ. ನೆಕ್ಸ್ಟ್ ಈ ಲೋಕಸಭೆ ಸಂಬಂಧಪಟ್ಟಂತೆ ಏನೆಲ್ಲ ತಿದ್ದುಪಡಿಗಳದು ಅಂತ ನೋಡೋಣ. ಮತ್ತು ಲೋಕಸಭೆ ಯಾವಾಗಿಂದ ಪ್ರಚಲಿತ, ಐತಿಹಾಸಿಕ ಹಿನ್ನೆಲೆ ನೋಡ್ಕೊಂಡು ಹೋಗೋಣ. 1920ರಲ್ಲಿ ಬ್ರಿಟಿಷ್ ಭಾರತದಲ್ಲಿ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಮತ್ತು ಪ್ರಾಂತೀಯ ಕೌನ್ಸಿಲ್ಗಳಿಗೆ ಸದಸ್ಯರನ್ನು ಆಯ್ಕೆ ಮಾಡಲು ಚುನಾವಣೆಗಳನ್ನು ನಡೆಸಲಾಯಿತು. ಅಂದರೆ ದೇಶದ ಆಧುನಿಕ ಇತಿಹಾಸದಲ್ಲೇ ಮೊಟ್ಟ ಮೊದಲ ನಡೆಸಿದ ಸಾರ್ವತ್ರಿಕ ಚುನಾವಣೆ ಇದಾಗಿದೆ. ಯಾವುದು? 1920ರಲ್ಲಿ ನಡೆಸಿದಂಥ ಇದು. ಇದೇನದಲ್ಲ ಇತಿಹಾಸ ಹೇಳ್ತಿದ್ದೇನೆ, ಈ ಲೋಕಸಭೆಗಿರ್ತಕ್ಕಂಥ ಇತಿಹಾಸ ಏನಿದೆ ಅಂತ. 1920ರಲ್ಲಿ ನಡೆದ ಬ್ರಿಟಿಷ್ ಭಾರತದಲ್ಲಿ ಇಂಪೀರಿಯಲ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಮತ್ತು ಪ್ರಾಂತೀಯ ಕೌನ್ಸಿಲ್ಗಳಿಗೆ ಸದಸ್ಯರನ್ನು ಆಯ್ಕೆ ಮಾಡಲು ಚುನಾವಣೆ ನಡೆಸಲಾಯಿತು. ಇದೇನದಂದ್ರೆ ದೇಶದಲ್ಲಿ ಆಧುನಿಕ ಇತಿಹಾಸದಲ್ಲಿ ಮೊಟ್ಟ ಮೊದಲು ನಡೆಸಿದಂಥ ಸಾರ್ವತ್ರಿಕ ಚುನಾವಣೆ ಆಗಿದೆ. ಆವಾಗ ಒಟ್ಟು 489 ಸ್ಥಾನಗಳಿಗೆ ನೋಡಿ, ಆವಾಗ ಒಟ್ಟು 489 ಸ್ಥಾನಗಳಿಗೆ ಇದರಲ್ಲಿ 22 ಜನ ಹೆಣ್ಮಕ್ಕಳಿಗೆ ಸೀಟುಗಳಿದ್ದವು. 22 ಜನ ಹೆಣ್ಮಕ್ಳಿದ್ದರು. ಭಾರತದಲ್ಲಿ ಲೋಕಸಭೆಗೆ ಮೊದಲು ನಡೆದ ಸಾರ್ವತ್ರಿಕ ಚುನಾವಣೆ ಅಂದರೆ ಭಾರತದಲ್ಲಿ ಲೋಕಸಭೆಗೆ ಮೊದಲು ನಡೆದ ಸಾರ್ವತ್ರಿಕ ಚುನಾವಣೆ ಆಗಿತ್ತು. ನೆಕ್ಸ್ಟು 25/10/1951ರಿಂದ 1952ರವರೆಗೆ ಏನೆಲ್ಲ ಆಯಿತು, ಏನೆಲ್ಲ ಲೋಕಸಭೆಯಲ್ಲಿ ತಂದಂಥ ಬದಲಾವಣೆಗಳು ಅಂತ ನೋಡ್ಕೊಂಡು ಹೋಗೋಣ. ಅಧಿವೇಶನ ಯಾವಾಗಾಯಿತು, ಮೊದಲನೇ ಅಧಿವೇಶನ ಅಂತ ನೋಡೋಣ. ಲೋಕಸಭೆಯ ಮೊದಲ ಅಧಿವೇಶನವು 13/5/1952ರಂದು ನಡೀತು. ಅಂದ್ರೆ ಹೊಸ ಸರ್ಕಾರ ನಿರ್ಮಾಣ ಆಯಿತು. ಮೊದಲ ಅಧಿವೇಶನ ಸೇರಿದಂಥ ದಿನ ಯಾವುದಪ್ಪ ಅಂದ್ರೆ ಇದೇ 13ನೇ ತಾರೀಕು, 5ನೇ ತಿಂಗಳು 1952, 13 ಮೇ 1952ರಂದು ಮೊದಲ ಅಧಿವೇಶನ ನಡೀತು. 1950, 1900 ಸಾರಿ 1996ರಿಂದ ಈಚೆಗೆ, 1996ರಿಂದ ಈಚೆಗೆ 543 ಸ್ಥಾನಗಳಿಗೆ ಆಯ್ಕೆ ನಡೆಯುತ್ತಿದೆ. ಅಂದ್ರೆ ಮೊದಲು ಎಷ್ಟು ಅಂತಂದ್ರೆ ಮಾಡ್ತಿದ್ರು, ಮೊಟ್ಟ ಮೊದಲು ನಡೆದಾಗ ಬಿಫೋರ್ ಇಂಡಿಪೆಂಡೆನ್ಸ್ ಅಂದ್ರೆ 489 ಸ್ಥಾನಗಳಿಗೆ ನಡೀತಿತ್ತು. ಈಗ 1996ನಿಂದ 543 ಸ್ಥಾನಗಳಿಗೆ ಲೋಕಸಭೆ ಚುನಾವಣೆ ಸ್ಥಾನಗಳಿಗೆ ನಡೀತಿದೆ. ನೆಕ್ಸ್ಟು 1984ರ ಎಂಟನೇ ಲೋಕಸಭೆ ಚುನಾವಣೆಯಲ್ಲಿ INC ಪಕ್ಷಗಳಿಂದ ಗಳಿಸಿದ ಶೇಕಡ 48.12%ರಷ್ಟು ಮತ ಪ್ರಮಾಣವುಳ್ಳ ದಾಖಲೆಯು ಇಲ್ಲಿಯವರೆಗೆ ಅತ್ಯಧಿಕ ಮತ ಗಳಿಸಿದಾಗಿದೆ. ಅಂದ್ರೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನು ಅತಿ ಹೆಚ್ಚು ಮತ ಗಳಿಸಿದಂಥ ಒಂದು ದಾಖಲೆ ಯಾವುದಪ್ಪ ಅಂದ್ರೆ 1984 ಎಂಟನೇ ಲೋಕಸಭಾ ಚುನಾವಣೆ. ಅತಿ ಹೆಚ್ಚು ಇನ್ನು ಇತಿಹಾಸದಲ್ಲೇ ಇಷ್ಟು ಯಾವ ಪಕ್ಷನೂ ಇಷ್ಟೊಂದು ಅಂತರದಿಂದ ಗೆಲುವು ಪಡೆದಿಲ್ಲ ಅಂತ, ಅತ್ಯಂತ ಬಹುಮತ ಪಡೆದಂಥ INC ಪಕ್ಷದ ಒಂದು ದಾಖಲೆ ಇದು. 48.12% ಒಂದೇ ಪಕ್ಷಕ್ಕೆ ಮತ ಬಿದ್ದಿದ್ದು ಆಗ, ಅದು ಇತಿಹಾಸ ಇದೆ. ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ ಚಲಾಯಿಸಿದ ಮತದಾರರ ಮೊಟ್ಟ ಅಂದರೆ ಮೊದಲ ಮತದಾರ ಯಾರು ಅಂತಂದ್ರೆ ಇವರು ಇತ್ತೀಚೆಗೆ ನಿಧನ ಹೊಂದರ. ಇವರು I think Himachal ಪ್ರದೇಶದವರು ಶ್ಯಾಮ್ ಶರಣ್ ನೇಗಿ ಅಂತ. ಶ್ಯಾಮ್ ಶರಣ್ ನೇಗಿಯವರು ಈ ಮೊದಲ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ ಚಲಾಯಿಸಿದ ಮತದಾರರಾಗಿದ್ದರು. ಭಾರತದ ಮೊದಲ ಲೋಕಸಭಾ ಸ್ಪೀಕರ್ ಯಾರಿದ್ರಪ್ಪ ಅಂದ್ರೆ ಗಣೇಶ್ ಯಾರಿದ್ರು? ಗಣೇಶ್ ವಾಸುದೇವ್ ಮಾಳ್ವಂಕರ್ ಆಗಿದ್ದರು. ಭಾರತದ ಮೊದಲ ಲೋಕಸಭಾ ಸ್ಪೀಕರ್ ಯಾರಿದ್ರು ಅಂದ್ರೆ ಗಣೇಶ್ ವಾಸುದೇವ್ ಮಾಳ್ವಂಕರ್ ಅವರು. ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರಿದ್ರು? ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್ ಯಾರಿದ್ರು ಅಂದ್ರೆ ಲೋಕಸಭೆಯ ಮೊದಲ ಮಹಿಳಾ ಸ್ಪೀಕರ್ ಮೀರಾ ಕುಮಾರ್. ಮೀರಾ ಕುಮಾರ್ 2009ರಿಂದ 2016ರವರೆಗೆ ಇದ್ದರು. ಇದು ಎಷ್ಟನೇ ಲೋಕಸಭಾ ಆಗಿತ್ತು ಅಂದ್ರೆ 15ನೇದಾಗಿತ್ತು. 15th Lok Sabha speaker ಆಗಿದ್ರು ಇವರು. ಆಮೇಲೆ ಲೋಕಸಭೆಯು ಕ್ಷೇತ್ರದಲ್ಲಿ ವಿಶೇಷತೆ ಏನಿದೆ? ಲೋಕಸಭೆಯ ಕ್ಷೇತ್ರದಲ್ಲಿ ಏನೇನು ವಿಶೇಷತೆ ಇದೆ ಅಂದ್ರೆ ವಿಸ್ತೀರ್ಣದಲ್ಲಿ ಇದು ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಕ್ಷೇತ್ರ ಆಗಿರ್ತದೆ. ಅತಿ ದೊಡ್ಡ ವಿಸ್ತೀರ್ಣ ದೊಡ್ಡದಿದ್ದಂಥ ಯಾವ್ದು ಕ್ಷೇತ್ರ ಅಂದ್ರೆ ಪ್ರಸ್ತುತ ಲಡಾಖ್. ಲಡಾಖ್ ವಿಸ್ತೀರ್ಣದಲ್ಲಿ ಅತಿ ದೊಡ್ಡದ. ನಾನು ಮೊದಲೇ ಒಂದು ಡೈಗ್ರಾಮ್ ಹಾಕಿ ತೋರಿಸಿದಲ್ಲ, ಈ ಥರ ರಾಜ್ಯ ಎ, ರಾಜ್ಯ ಬಿ, ಪ್ರದೇಶ ಎಷ್ಟು ದೊಡ್ಡದಿರಲಿ, ಅಲ್ಲಿ ಜನಸಂಖ್ಯೆ ಅನುಗುಣವಾಗಿ ಪ್ರದೇಶ ಹಂಚಲಾಗ್ತಂತ. ಹಂಗೆ ಪ್ರದೇಶ ಹಂಚಿಕೆ ಆದಾಗ ವಿಸ್ತೀರ್ಣದಲ್ಲಿ ಅತಿ ದೊಡ್ಡದು ಲಡಾಖ್ ಇದೆ. ಲೋಕಸಭಾ ಕ್ಷೇತ್ರ ಎಷ್ಟಿದೆ ಅಂದ್ರೆ ಎಷ್ಟಿದೆ ಅಂತ ಇಲ್ಲಿ ಬರ್ತೀನಿ ನೋಡಿ. 1,73,266 ಚದರ ಕಿಲೋಮೀಟರ್ ಪ್ರದೇಶ ಒಳಗೊಂಡಂಥ ಲೋಕಸಭಾ ಕ್ಷೇತ್ರ ಇದೆ. ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಕ್ಷೇತ್ರ ಯಾವ ಲೋಕಸಭಾ ಚಿಕ್ಕ ಕ್ಷೇತ್ರ ಯಾವುದಂದ್ರೆ ಚಾಂದಿನಿ ಚೌಕ್ ಅಂತದ. ಇದು ದೆಹಲಿಯಲ್ಲಿ ಬರ್ತದೆ. ಚಾಂದಿನಿ ಚೌಕ್ ಒಂದು ಮೂವಿ ಅದಲ್ಲ ಅಕ್ಷಯ್ ಕುಮಾರ್ ಅವ್ರದ್ದು, ಚಾಂದಿನಿ ಚೌಕ್ ಅಂತ. ಈ ಮತಕ್ಷೇತ್ರ ಲೋಕಸಭೆ ಅತಿ ಚಿಕ್ಕದಿದು. ಇದು ಎಷ್ಟು ಅಂದ್ರೆ 10,059 ಚದರ ಕಿಲೋಮೀಟರ್, 10,059 ಚದರ ಕಿಲೋಮೀಟರ್ ಹೊಂದಿದೆ. ನೆಕ್ಸ್ಟ್, ಮತದಾರರ ಆಧಾರದಲ್ಲಿ ಅತಿ ದೊಡ್ಡ ಕ್ಷೇತ್ರ ಅಂದ್ರೆ ಈ ಮತದಾರರು ಏನು ಇದ್ರಲ್ಲ ಅವರಲ್ಲಿ ಅತಿ ದೊಡ್ಡದಂದ್ರೆ ಅತಿ ದೊಡ್ಡ ತೆಲಂಗಾಣದ ಮಲ್ಕಜ್ಗಿರಿ ಅಂತ. ಪ್ರದೇಶದಲ್ಲಿ ನೋಡಿದ್ವಿ ಮೊದಲ, ಅಂದ್ರೆ ಪ್ರಾದೇಶಿಕವಾಗಿ ನೋಡಿದಾಗ ಲಡಾಖ್ ದೊಡ್ಡದಿತ್ತು, ಚಿಕ್ಕದು ಚಾಂದಿನಿ ಚೌಕ್ ಇತ್ತು. ಈಗ ಮತದಾರರ ಸಂಖ್ಯೆಯಲ್ಲಿ ಅತಿ ದೊಡ್ಡದು ಯಾವುದು ಅಂದಾಗ ತೆಲಂಗಾಣದ ಯಾವುದು? ಮಲ್ಕಜ್ಗಿರಿ. ತೆಲಂಗಾಣದಲ್ಲಿ ಇದು ಮತದಾರರ ಸಂಖ್ಯೆಯಲ್ಲಿ ಅತಿ ದೊಡ್ಡ ಕ್ಷೇತ್ರ ಆಗಿದೆ, ಲೋಕಸಭಾ ಕ್ಷೇತ್ರ ಆಗಿದೆ. ಮತದಾರರ ಸಂಖ್ಯೆಯಲ್ಲಿ ಅತಿ ಚಿಕ್ಕ ಲೋಕಸಭಾ ಕ್ಷೇತ್ರ ಯಾವುದಂದ್ರೆ ಲಕ್ಷದ್ವೀಪ. ಲಕ್ಷದ್ವೀಪ ಸಂಖ್ಯೆಯಲ್ಲಿ ಅತಿ ಚಿಕ್ಕದು, ಇದು ಅತಿ ದೊಡ್ಡ ಸಂಖ್ಯೆಯಲ್ಲಿ. ಓಕೆನಾ? ಯಾಕೆ ಲೋಕಸಭೆಗೆ ಸಂಬಂಧಿಸಿದಂಥ ಸಂವಿಧಾನಿಕ ತಿದ್ದುಪಡಿಗಳ ಬಗ್ಗೆ ಅಧ್ಯಯನ ಮಾಡೋಣ. ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತೀನಿ. ಇವೆಲ್ಲ ಈಗ ನಾನು ಏನು ಓದಿನಲ್ಲ, ಇದರೆಲ್ಲ ಇವೆಲ್ಲ ತಿದ್ದುಪಡಿಗಳೆಲ್ಲ ಒಳಗೊಂಡು ಇಷ್ಟೆಲ್ಲ ನೀತಿ ರೀತಿಗಳೆಲ್ಲ ಅಳವಡಿಸಿಕೊಳ್ಳಲಾಗಿದೆ. ನೋಡಿ, 1952ರಲ್ಲಿ ತಿದ್ದುಪಡಿ ಕಾಯ್ದೆ, ಎರಡನೇ ತಿದ್ದುಪಡಿ ಇತ್ತು ಇದು 1952ರಲ್ಲಿ ತರಲಾಗಿತ್ತು. 1952ರಲ್ಲಿ. 1969ರಲ್ಲಿ ತಿದ್ದುಪಡಿ ಕಾಯ್ದೆ ತರಲಾಗಿತ್ತು. ಇದು 23 ತಿದ್ದುಪಡಿ 1969ರಲ್ಲಾಗಿತ್ತು. 1972ರಲ್ಲಿ ತಿದ್ದುಪಡಿ ತರಲಾಗಿತ್ತು ಲೋಕಸಭೆಗೆ. ಇದು 31ನೇ ತಿದ್ದುಪಡಿ ಆಗಿತ್ತು 1972ರಲ್ಲಿ. ಆಮೇಲೆ 1976ರಲ್ಲಿ ತಿದ್ದುಪಡಿ ತರಲಾಗಿತ್ತು, 1976 ತಿದ್ದುಪಡಿ ಕಾಯ್ದೆ 41 1976ನಲ್ಲಿ. 1978ರಲ್ಲಿ ತಿದ್ದುಪಡಿ ತರಲಾಗಿತ್ತು, ಇದು 44ನೇ ತಿದ್ದುಪಡಿಯಾಗಿತ್ತು 1978. ಆಮೇಲೆ 1984ರಲ್ಲಿ ತಿದ್ದುಪಡಿ ತರಲಾಗಿತ್ತು, ಇದು 51 ಅಂತ ಆಗಿತ್ತು, 51ನೇ ತಿದ್ದುಪಡಿ ಆಗಿತ್ತು. ಆಮೇಲೆ 1989ರಲ್ಲಿ ತಿದ್ದುಪಡಿ ತರಲಾಗಿತ್ತು. ಇವು ಮುಂದೆ ಸಪ್ರೇಟ್ ಸಪ್ರೇಟಾಗಿ ಮತ್ತೆ ಇವು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಟ್ ಇಲ್ಲಿ ಜಸ್ಟ್ ನಿಮಗೆ ಹೇಳ್ತಾ ಹೋಗ್ತೀನಿ. 1999ರಲ್ಲಿ ತಿದ್ದುಪಡಿ ಕಾಯ್ದೆ ತರಲಾಗಿತ್ತು, ಇದು 79ನೇ ತಿದ್ದುಪಡಿ ಆಗಿತ್ತು 1999ರಲ್ಲಿ. 2001ರಲ್ಲಿ ತಿದ್ದುಪಡಿ ತರಲಾಗಿತ್ತು, ಇದು 84ನೇ ತಿದ್ದುಪಡಿ ಆಗಿತ್ತು 2001ರಲ್ಲಿ. 2003ರಲ್ಲಿ ತಿದ್ದುಪಡಿ ತರಲಾಗಿತ್ತು, 90ನೇ ತಿದ್ದುಪಡಿ ಇತ್ತು 2003ರಲ್ಲಿ. 2009ರಲ್ಲಿ ತಿದ್ದುಪಡಿ ಕಾಯ್ದೆ ತರಲಾಗಿತ್ತು, 90ನೇದಾಗಿತ್ತು 2009ರಲ್ಲಿ. ಇವು ಒಂದೊಂದಾಗಿ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ನಾನು ಹೇಳಿಲ್ಲ ಎರಡನೇ ತಿದ್ದುಪಡಿ ಕಾಯ್ದೆ 1952 ಅಂತ ಇಲ್ಲಿ ನೋಡಿ ಹೇಳಿಲ್ಲ, 1952, 1952 ತಿದ್ದುಪಡಿ, ಇದನ್ನು ನೋಡ್ಕೊಂಡು ಹೋಗೋಣ ಈಗ. ಓಕೆನಾ?
ಎರಡನೇ ತಿದ್ದುಪಡಿ ಕಾಯ್ದೆ 1952ರಲ್ಲಿ ಏನು ಹೇಳ್ತಾರೆ ಅಂದ್ರೆ ಲೋಕಸಭೆಯಲ್ಲಿ ಪ್ರಾತಿನಿಧ್ಯ ಪ್ರಮಾಣವನ್ನು ಮರುಹೊಂದಿಸಿದೆ. ಅಂದ್ರೆ ಒಂದು ಸದಸ್ಯನು 7.5 ಲಕ್ಷ, ಅಂದರೆ 7.5 ಲಕ್ಷಕ್ಕೂ ಹೆಚ್ಚಿನ ಜನರನ್ನು ಪ್ರತಿನಿಧಿಸಬಹುದು ಅಂತ. ಈಗ ಒಬ್ಬ MP ಅದನ್ನು ಅಂದ್ರೆ ಅವನ ಮತದಾರರ ಎಷ್ಟು ಆ ಕ್ಷೇತ್ರದಲ್ಲಿ ಎಷ್ಟು ಒಳಗೊಂಡಿರ್ಬೇಕಂದ್ರೆ 7.5 ಲಕ್ಷ ಜನ, 7.5 ಲಕ್ಷ ಜನರನ್ನು ಒಳಗೊಂಡಂಥ ಮತಕ್ಷೇತ್ರ ಆಗಿರ್ಬೇಕಂತ. 7.5 ಲಕ್ಷ ಜನಸಂಖ್ಯೆಯನ್ನು ಪ್ರತಿನಿಧಿಸಬಹುದು. ಆಮೇಲೆ ವಿಧಿ 81 ಕ್ಲಾಸ್ 1 ಬಿಗೆ ತಿದ್ದುಪಡಿ ಮಾಡುವ ಮೂಲಕ ಸಂಸತ್ತು ಕ್ಷೇತ್ರಕ್ಕೆ ಹೆಚ್ಚಿನ ಜನಸಂಖ್ಯೆಯನ್ನು 81 sub class 1 class ಬಿಗೆ ತಿದ್ದುಪಡಿ ಮಾಡುವ ಮೂಲಕ ಸಂಸತ್ತು ಕ್ಷೇತ್ರಕ್ಕೆ ಹೆಚ್ಚಿನ ಜನಸಂಖ್ಯೆ ಮಿತಿಯನ್ನು ತೆಗೆದುಹಾಕಿದೆ ಮತ್ತು 7,50,000 ಜನಸಂಖ್ಯೆ ಜನರಿಗೆ ಒಬ್ಬ ಸದಸ್ಯರಿಗಿಂತ ಕಡಿಮೆ ಇಲ್ಲ, ಒಂದಕ್ಕಿಂತ ಹೆಚ್ಚು ಸದಸ್ಯರ ಇರಬಾರದು ಎಂದು ಖಚಿತಪಡಿಸುತ್ತದೆ. ಅಂದ್ರೆ 7.5 ಲಕ್ಷಕ್ಕೆ ಒಬ್ಬ MP ಅಂತ ಪ್ರತಿನಿಧಿಸಬಹುದು ಅಂತ ಈ ತಿದ್ದುಪಡಿ ತಿಳಿಸ್ತದ. ಯಾವ ತಿದ್ದುಪಡಿ? ಎರಡನೇ ತಿದ್ದುಪಡಿ 1952. ಇದು ನೋಡಿ, 1 ಮೇ 1950ರಂದು ಅಂದಿನ ರಾಷ್ಟ್ರಪತಿ ರಾಜೇಂದ್ರ ಪ್ರಸಾದ್ ಅವರು ಒಪ್ಪಿಗೆ ಸೂಚಿಸಿದರು. ಅದಕ್ಕೆ ರಾಷ್ಟ್ರಪತಿ ಸಹಿಯಾಗಿದ್ದು ಯಾವಾಗಂದ್ರೆ 1 ಮೇ 1 ತಾರೀಕಿಗೆ 1953, ಮರು ವರ್ಷ ಅಂದಂತ. ಆಮೇಲೆ 23ನೇ ತಿದ್ದುಪಡಿ ಕಾಯ್ದೆ, 23ನೇ ತಿದ್ದುಪಡಿ ಕಾಯ್ದೆ 1969, ಓಕೆನಾ? ಇದರಲ್ಲಿ ಏನು ಹೇಳ್ತಾರಂದ್ರೆ ನೋಡಿ, SC STಗಳಿಗೆ ಲೋಕಸಭೆಯಲ್ಲಿ ಮೀಸಲಾತಿ ಅಂದರೆ 1969ರಿಂದ 80ರ 10 ವರ್ಷ, 69ರ 79ರ 80 ಅಂದರೆ ಒಂದು ವರ್ಷ ಎಕ್ಸ್ಟ್ರಾ ಆಗಿದೆ. 10 ವರ್ಷ ಆಂಗ್ಲೋ ಇಂಡಿಯನ್ಸ್ಗೆ ವಿಶೇಷ ಪ್ರಾತಿನಿಧ್ಯ 10 ವರ್ಷದೊಳಗೆ ವಿಸ್ತರಿಸಬೇಕು ಅಂತ. SC STಗಳಿಗೆ ಲೋಕಸಭೆಗೆ ಏನು ಮಾಡಬೇಕು? 10 ವರ್ಷ ಮೀಸಲಾತಿ ಪ್ರಾತಿನಿಧ್ಯ ಕಲ್ಪಿಸಿಕೊಡ್ಬೇಕಂತ. ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ನಾಗಾಲ್ಯಾಂಡ್ನಲ್ಲಿ STಗಳಿಗೆ ಸ್ಥಾನಗಳ ಮೀಸಲಾತಿ ನಿಲ್ಲಿಸಲಾಗಿದೆ. ಅಂದ್ರೆ ನಾಗಾಲ್ಯಾಂಡ್ ಏನಂತಂದ್ರೆ ಅಲ್ಲಿ STಗಳಿಗೆ ಮೀಸಲಾತಿ ನಿಲ್ಲಿಸಲಾಗಿತ್ತು. ಆದರೆ ಇತರ ಕಡೆ ಎಲ್ಲ SC STಗಳಿಗೆ ಲೋಕಸಭೆಯಲ್ಲಿ ಮೀಸಲಾತಿ 10 ವರ್ಷ ಮುಂದುವರಿಸಲಾಯಿತು, 1969ರಿಂದ 80ರವರೆಗೆ. ಒಂದಕ್ಕಿಂತ ಹೆಚ್ಚು ಆಂಗ್ಲೋ ಇಂಡಿಯನರನ್ನು ರಾಜ್ಯಪಾಲರು ಯಾವುದೇ ವಿಧಾನಸಭೆಗೆ ನಾಮನಿರ್ದೇಶನ ಮಾಡುವಂತಿಲ್ಲ ಅಂತ ಇದನ್ನು ಸಹ ಈ 23ನೇ ತಿದ್ದುಪಡಿಯಲ್ಲಿ ಖಚಿತಪಡಿಸಲಾಯಿತು. ನಂತರ 31ನೇ ತಿದ್ದುಪಡಿ ಕಾಯ್ದೆ, 31ನೇ ತಿದ್ದುಪಡಿ ಕಾಯ್ದೆ 1972-73ರಲ್ಲಿ ಇದು article 81 clause 81 clause sub clause A clause 1 Lok Sabha ಸದಸ್ಯರ 81 ಕ್ಲಾಸ್ ಎ ಅಂದ್ರೆ ಸಂಖ್ಯೆ 500 ಬದಲಿಗೆ 525 ಅಂತ, 500 ಬದಲಿಗೆ 525. ಮತ್ತು ಸಬ್ ಕ್ಲಾಸ್ 2 ಕ್ಲಾಸ್ ಬಿದಲ್ಲಿ ಮತ್ತು ಕೇಂದ್ರಾಡಳಿತ ಪ್ರದೇಶದ ಸದಸ್ಯರ ಸಂಖ್ಯೆಯು 25ರ ಬದಲಿಗೆ 20 ಎಂದು. ಅಂದ್ರೆ ಎಲ್ಲ ರಾಜ್ಯಗಳಿಂದ 500 ಬದಲಿಗೆ ಏನು ಮಾಡ್ರು? 525 ತಂದರು. ಮತ್ತು UTಗಳಿಂದ 25ರ ಬದಲಿಗೆ 20 ತಂದರು ಅಂತ.
500 ಬದಲಿಗೆ 525, 25ರ ಬದಲಿಗೆ 20. ಇದು ರಾಜ್ಯಗಳಿಂದ, ಇದು UTಗಳಿಂದ. ಟೋಟಲ್ ನೋಡಿ, 525 ರಾಜ್ಯಗಳಿಂದ, 20 UTಗಳಿಂದ ಒಟ್ಟು ಏಟಾಯಿತು ಸಂಖ್ಯೆ? 545 ಆಯಿತು. ಇದು ಹೆಚ್ಚಿಸೋದು ಇಷ್ಟೊಂದು ಸಂಖ್ಯೆ ಅಂದರೆ ಲೋಕಸಭೆಗೆ ಸದಸ್ಯರ ಸಂಖ್ಯೆ 545ಕ್ಕೆ ಏರಿಕೆ ಆಯಿತು. ಓಕೆನಾ? ಏರಿಕೆ ಆಯಿತು. ಎಷ್ಟು? 545. ಇದು ಲೋಕಸಭಾ ಸದಸ್ಯರ ಸಂಖ್ಯೆ ಹೆಚ್ಚಿಸಲಾಯಿತು. ಎಷ್ಟನೇ ತಿದ್ದುಪಡಿ? 31ನೇ ತಿದ್ದುಪಡಿ. ಯಾವಾಗ? 1972. ಈ 41ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ 1976 ಏನು ಸ್ಪಷ್ಟಪಡಿಸ್ತದೆ ನೋಡೋಣ. 41ನೇ ತಿದ್ದುಪಡಿ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ 1976. 1971ರಲ್ಲಿ ಜನಗಣತಿಯ ಆಧಾರದ ಮೇಲೆ 2001ರವರೆಗೆ, ಅಂದ್ರೆ 71ರ ಜನಗಣತಿಯ ಆಧಾರ ಇಟ್ಟುಕೊಂಡು 2001ರಲ್ಲಿ ಏನು ಮಾಡೋದು, ಲೋಕಸಭೆ ಮತ್ತು ವಿಧಾನಸಭಾ ಸಭೆಗಳಿಗೆ ಸ್ಥಾನಗಳನ್ನು ಸ್ಥಗಿತಗೊಳಿಸಲಾಗಿದೆ. ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಅಧಿಕಾರ ಅವಧಿ 5 ವರ್ಷದಿಂದ 6 ವರ್ಷಗಳಿಗೆ ಹೆಚ್ಚಿಸಲಾಗಿದೆ. ನೋಡಿ, ಏನು ಮಾಡ್ತಾರೆ ಅಂದ್ರೆ ಈ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಅಧಿಕಾರ ಅವಧಿ 5 ವರ್ಷದಿಂದ 6 ವರ್ಷಕ್ಕೆ ಏರಿಕೆ ಮಾಡಿರುವಂಥ ಇದು ಎಷ್ಟಾಗ 41ನೇ ತಿದ್ದುಪಡಿ 1976ಗೆ ಹೆಚ್ಚಿಸಲಾಯಿತು. 356 ವಿಧಿ ಇದ್ದಾಗ ಅಂದ್ರೆ ಆವಾಗ ಇದು ಇದೇ ಸಂದರ್ಭದಲ್ಲಿ ಜಾರಿ ಆಯಿತು. 1 ವರ್ಷ ಅವಧಿಗೆ ವಿಸ್ತರಿಸಲಾಗಿತ್ತು. ಯಾಕಂದ್ರೆ ಯಾಕೆ ಹಂಗೆ ಅಧಿಕಾರ ನೋಡಿ, ಸಾಮಾನ್ಯವಾಗಿ ಲೋಕಸಭಾ ಸದಸ್ಯರ ಅಧಿಕಾರ ಅವಧಿ 5 ವರ್ಷ ಇರ್ತದೆ. ಆದ್ರೆ 6 ವರ್ಷ ಯಾಕೆ ಕೊಟ್ಟರು ಅವಕಾಶ ಅಂದ್ರೆ ಆ ವರ್ಷ 350ನೇ ವಿಧಿ ಲಾಗು ಆಗಿತ್ತು, ಅಂದರೆ ಎಮರ್ಜೆನ್ಸಿ ಲಾಗು ಆಗಿತ್ತು. ಹಾಗಾಗಿ ನ್ಯಾಷನಲ್ ಎಮರ್ಜೆನ್ಸಿ ಲಾಗು ಆಗಿದ್ದಕ್ಕೋಸ್ಕರ ಒಂದು ವರ್ಷ ಅವರಿಗೆ ಮತ್ತೆ ಅವಕಾಶ ನೀಡಲಾಗಿತ್ತು. ಈ ತಿದ್ದುಪಡಿ ತಂದು ಯಾವುದು? 41ನೇ ತಿದ್ದುಪಡಿ ನೆನ್ಪಿಟ್ಕೋಬೋದು. ಯಾಕಪ್ಪ ಈ 1976ರ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಿಗೆ 5 ವರ್ಷದ ಬದಲಿಗೆ 6 ವರ್ಷ ಅವರು ಅಧಿಕಾರ ಚಲಾಯಿಸಿದ್ರಂದ್ರೆ ಎಮರ್ಜೆನ್ಸಿ ಇತ್ತು. ಹಾಗಾಗಿ ಈ ತಿದ್ದುಪಡಿ ತಂದು ಒಂದು ವರ್ಷ ಅವರಿಗೆ ಅವಕಾಶ ಕೊಡ್ತಾರೆ. ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷ ಸದಸ್ಯರ ನಿವೃತ್ತಿ ವಯಸ್ಸನ್ನು ವಿಧಿ 316 ಸಬ್ ಕ್ಲಾಸ್ 2ರಲ್ಲಿ 60ರಿಂದ 62ಕ್ಕೆ ಹೆಚ್ಚಿಸಲಾಯಿತು. ನೋಡಿ, ಏನು KPSC ಅಂದರೆ ರಾಜ್ಯದ ಆಯೋಗ, ಪ್ರತಿಯೊಂದು ರಾಜ್ಯದಲ್ಲಿರ್ತಕ್ಕಂಥ ಲೋಕಸೇವಾ ಆಯೋಗಗಳು ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರ ನಿವೃತ್ತಿ ವಯಸ್ಸು ವಿಧಿ 316 ಸಬ್ ಕ್ಲಾಸ್ 2ರಲ್ಲಿ ತಿಳಿಸುವ ಮೂಲಕ 60ರಿಂದ 62ಕ್ಕೆ ಹೆಚ್ಚಿಸಲಾಯಿತು. ಅವರ ರಿಟೈರ್ಮೆಂಟ್ ಏಜು 62ಕ್ಕೆ ತರಲಾಯಿತು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಏನುಂಟಾದಾಗ ಕೇವಲ 1 ವರ್ಷ ಅವಧಿಗೆ ವಿಸ್ತರಿಸಲಾಗಿದೆ ಮತ್ತು 6 ತಿಂಗಳ ಒಳಗಾಗಿ ಚುನಾವಣೆ ನಡೆಸುವುದು ಅಂತ ಸ್ಪಷ್ಟಪಡಿಸ್ತದೆ ಈ ವಿಧಿ. ನೋಡಿ, ನಾನು ಹೇಳಿದನಲ್ಲ, ಒಂದು ವರ್ಷದ ಒಳಗೆ ನಿಮಗೆ ಎಕ್ಸ್ಟ್ರಾ ಕೊಟ್ಟರು, ಆ ಒಂದು ವರ್ಷ ಎಕ್ಸ್ಟ್ರಾ ಒಳಗಾಗಿ ನಾವು 6 ತಿಂಗಳ ಒಳಗಾಗಿ ಮರುಚುನಾವಣೆ ನಡೆಸಬೇಕಂತ ಇಲ್ಲೇ ಸ್ಪಷ್ಟಪಡಿಸ್ಯಾರ. ಮತ್ತು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಏನುಂಟಾದಾಗ ಕೇವಲ 1 ವರ್ಷ ಅವಧಿ ವಿಸ್ತರಿಸಲಾಯಿತು, ನಂತರ 6 ತಿಂಗಳ ಒಳಗಾಗಿ ಚುನಾವಣೆ ನಡೆಸುವುದು ಅಂತ ಈ 41ನೇ ತಿದ್ದುಪಡಿ 1976ರಲ್ಲಿ ಸ್ಪಷ್ಟಪಡಿಸ್ತದೆ. 44ನೇ ತಿದ್ದುಪಡಿ ಏನು ಹೇಳ್ತದೆ ಲೋಕಸಭೆಯಲ್ಲಿ? 44ನೇ ತಿದ್ದುಪಡಿ ಕಾಯ್ದೆ, ಸಂವಿಧಾನ ತಿದ್ದುಪಡಿ ಕಾಯ್ದೆ 1978ರಲ್ಲಿ ತರಲಾಯಿತು. ಅವತ್ತಿನ ಮುಖ್ಯ ಪ್ರಧಾನಮಂತ್ರಿಗಳು ಯಾರಿದ್ರ? ಮೊರಾರ್ಜಿ ದೇಸಾಯಿ ಅವರಾಗಿದ್ದರು. ಮೊರಾರ್ಜಿ ದೇಸಾಯಿ PM ಇದ್ದರು ಅವತ್ತ. ಆಗಿನ ಸಂದರ್ಭದಲ್ಲಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಮೂಲ ಅವಧಿಯನ್ನು ಅಂದರೆ 5 ವರ್ಷಗಳು. ಅಂದ್ರೆ ನಾನು ಹೇಳಿದೆ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳು ಸಾಮಾನ್ಯ 5 ವರ್ಷಗಳು ಕೊಡ್ತಾರೆ. ಬಟ್ 76 ಏನು ಮಾಡಿದ್ರು? ಒಂದು ವರ್ಷ ಎಕ್ಸ್ಟ್ರಾ ಕೊಟ್ಟರು. 78ರಲ್ಲಿ ಏನು ಮಾಡ್ತಾರೆ ಅಂದ್ರೆ ಮರು ಎಲೆಕ್ಷನ್ ನಡೆದು ಮತ್ತೆ 6ರಿಂದ 5 ವರ್ಷಕ್ಕೆ ಮತ್ತೆ ಇಳಿಸಲಾಯಿತು. ಏನು ಅಧಿಕಾರಾವಧಿ ಮತ್ತೆ ಇಳಿಸಲಾಯಿತು. ಅರ್ಥ ಆಯ್ತಾ? 41ರಲ್ಲಿ ಎಸ್ ಅಂದರು, 44ರ ಮತ್ತೆ ಆ ಒಂದು ವರ್ಷ ಕೆಳಗೆ ಇಳಿದರು ಅಧಿಕಾರ. ಲೋಕಸಭಾ ಸ್ಪೀಕರ್ ಅವರ ಚುನಾವಣಾ ವಿವಾದಗಳನ್ನು ನಿರ್ಧರಿಸುವ ನ್ಯಾಯಾಲಯದ ಅಧಿಕಾರ ಕಸಿದುಕೊಳ್ಳುವ ನಿಬಂಧನೆಗಳನ್ನು ಕೈಬಿಡಲಾಯಿತು. ಮುಂದೆ ನೋಡಿ, ಲೋಕಸಭಾ ಸ್ಪೀಕರ್ ಅವರ ಚುನಾವಣಾ ವಿವಾದಗಳನ್ನು ನಿರ್ಧರಿಸುವ ನ್ಯಾಯಾಲಯದ ಹಸ್ತಕ್ಷೇಪ ಅಥವಾ ಅಧಿಕಾರ ಕಸಿದುಕೊಳ್ಳಲಾಯಿತು ಅಂತ ಅಥವಾ ಕೈ ಬಿಡಲಾಯಿತು ಅಂತ ಅರ್ಥ. ರಾಷ್ಟ್ರ ಅಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನಮಂತ್ರಿ, ರಾಷ್ಟ್ರಾಧ್ಯಕ್ಷರು, ಉಪಾಧ್ಯಕ್ಷರು, ಪ್ರಧಾನಮಂತ್ರಿ ಮತ್ತು ಲೋಕಸಭಾ ಸ್ಪೀಕರ್ ಮತ್ತು ಲೋಕಸಭಾ ಅಧ್ಯಕ್ಷರು ಅಥವಾ ಈ ಲೋಕಸಭಾ ಅಧ್ಯಕ್ಷರುಗಳ ಚುನಾವಣೆಗೆ ಸಂಬಂಧಿಸಿದ ವಿವಾದಗಳನ್ನು ಇತ್ಯರ್ಥಪಡಿಸುವ ಅಧಿಕಾರವನ್ನು ನ್ಯಾಯಾಲಯಗಳಿಗೆ ನೀಡಲಾಯಿತು. ಇದು ಏನೇ ಸಂಬಂಧಪಟ್ಟಂತೆ ಇಷ್ಟು ಜನರು ಯಾರು? ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಸ್ಪೀಕರು, ಲೋಕಸಭಾ ಅಧ್ಯಕ್ಷರು ಚುನಾವಣೆಗೆ ಸಂಬಂಧಿಸಿದಂಥ ವಿವಾದಗಳು ಏನಿದ್ದಾಗ ಅದನ್ನು ಇತ್ಯರ್ಥಪಡಿಸುವ ಅಧಿಕಾರ ನ್ಯಾಯಾಲಯಕ್ಕೆ ನೀಡಲಾಯಿತು. ಓಕೆನಾ? ನೆಕ್ಸ್ಟ್, 45ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1980ರಲ್ಲಿ ತರಲಾಯಿತು. ಲೋಕಸಭೆಯಲ್ಲಿ ಮತ್ತೆ SC STಗಳಿಗೆ ಸ್ಥಾನಗಳ ಮೀಸಲಾತಿ, ಆಂಗ್ಲೋ ಇಂಡಿಯನ್ಸ್ಗಳಿಗೆ ನಿರ್ದಿಷ್ಟ ಪ್ರಾತಿನಿಧ್ಯ ವಿಸ್ತರಣೆ ಮಾಡಲಾಯಿತು. ಇಲ್ಲಿ ಸಹ 1981ರಿಂದ 1999ರವರೆಗೆ ವಿಸ್ತರಣೆ ಆಯಿತು. ಇಲ್ಲಿ 10 ವರ್ಷ ಮತ್ತು SC STಗಳಿಗೆ ಲೋಕಸಭೆಯಲ್ಲಿ ಪ್ರಾತಿನಿಧ್ಯ ಕಲ್ಪಿಸಿಕೊಳ್ಳಲಾಯಿತು, ಮೀಸಲಾತಿ ಪ್ರಾತಿನಿಧ್ಯ. 51ನೇ ತಿದ್ದುಪಡಿ ಕಾಯ್ದೆ, 51ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 1984ರಲ್ಲಿ ತರಲಾಯಿತು. ಇಲ್ಲಿ ಏನು ಹೇಳ್ತಾರೆ ಅಂದ್ರೆ ಈ ಮೇಘಾಲಯ, ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ, ಮಿಜೋರಾಂ ರಾಜ್ಯಗಳಲ್ಲಿ STಗಳಿಗೆ ಲೋಕಸಭೆಯಲ್ಲಿ ಮೀಸಲಾತಿ ಒದಗಿಸಲಾಗಿದೆ. ಅಂದರೆ ಈ 4 ರಾಜ್ಯಗಳಿಗೆ ಅಲ್ಲಿ ಏನಿರ್ತದೆ ಪರಿಶಿಷ್ಟ ಪಂಗಡ ಏನಿರ್ತಾರಲ್ಲ ಅವರಿಗೆ ಏನು ಕೊಡಬೇಕು? ಲೋಕಸಭೆಯಲ್ಲಿ ಸ್ಥಾನಗಳ ಮೀಸಲಾತಿ ಕಲ್ಪಿಸಿಕೊಡಲಾಯಿತು. 61ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆಯಲ್ಲಿ ಏನು ಹೇಳ್ತಾರೆ ಅಂದ್ರೆ 61 ಸಂವಿಧಾನ ತಿದ್ದುಪಡಿ ಕಾಯ್ದೆ 1989 ಲೋಕಸಭೆ ಸಾರ್ವತ್ರಿಕ ಚುನಾವಣೆಗೆ ವಯಸ್ಕ ಮತದಾನ ಅರ್ಹತೆಯನ್ನು ವಯಸ್ಸು 21ರಿಂದ 18ಕ್ಕೆ ಇಳಿಸಲಾಯಿತು. ಇದನ್ನೇ ಅಂದ್ರೆ ಅವಾಗ ಏನು ಮಾಡ್ತಾರೆ, 21 ವಯಸ್ಸಾದ್ರೆ ಅವರು ವೋಟಿಂಗ್ ಪವರ್ ಇತ್ತು. ನಂತರದಲ್ಲಿ ಏನು ಮಾಡಿದ್ರೆ ಇದು 18ಕ್ಕೆ ಇಳಿಸಲಾಯಿತು ಏಜ್. ಈಗ ಪ್ರಸ್ತುತನೂ ಏಜ್ 18 ಇದ್ದವ್ರು ಮಾತ್ರ ವೋಟಿಂಗ್ ಮಾಡ್ಬೋದು ಅಂತ ಅರ್ಥ. ಓಕೆನಾ? ನೆಕ್ಸ್ಟ್, 79ನೇ ಸಂವಿಧಾನಾತ್ಮಕ ತಿದ್ದುಪಡಿ ಕಾಯ್ದೆ ಯಾವಾಗ ಬಂತಂದ್ರೆ 1999. ಲೋಕಸಭೆಯಲ್ಲಿ SC ST ಮತ್ತು ಆಂಗ್ಲೋ ಇಂಡಿಯನ್ಗಳಿಗೆ ಮೀಸಲಾತಿ ವಿಸ್ತರಣೆ ಮಾಡುತ್ತೆ. ಮತ್ತೆ ಇಲ್ಲಿ 10 ವರ್ಷ ಅದನ್ನೇ ಮಾತ್ರ ಕಂಟಿನ್ಯೂ ಮಾಡಿದ್ರು ಅಂತ ಅರ್ಥ. 89ನೇ ತಿದ್ದುಪಡಿ ಕಾಯ್ದೆ ಏನು ಹೇಳ್ತದೆ ಮತ್ತೆ? 84ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ 2001ರಲ್ಲಿ ತರಲಾಯಿತು. ಇದು ಸ್ವಲ್ಪ ಇಂಪಾರ್ಟೆಂಟ್ ಅದ ನೋಡ್ರಿ.
ಜನಸಂಖ್ಯೆಯನ್ನು ಸೀಮಿತಗೊಳಿಸುವ ಕ್ರಮ ಉತ್ತೇಜಿಸುವುದಂತಹ ಲೋಕಸಭೆಯಲ್ಲಿ ಸ್ಥಾನಗಳ ಮರುಹೊಂದಾಣಿಕೆ ಡಿಲಿಮಿಟೇಷನ್ ಮೇಲಿನ ವಿಶೇಷ ಅಥವಾ ನಿಷೇಧವನ್ನು ಡಿಲಿಮಿಟೇಷನ್ ಮೇಲಿನ ನಿಷೇಧವನ್ನು 25 ವರ್ಷಗಳಿಗೆ ಅಂದರೆ 2001ರಿಂದ 2020ರೊಳಗೆ ನಿರ್ಬಂಧಿಸಲಾಯಿತು. ಅಂದ್ರೆ ಈ ಮಧ್ಯೆ ಏನು ಮಾಡೋಂಗಿಲ್ಲ, ಇಲ್ಲಿ ಮಟ್ಟ ಈಗ ಏನಿದೆನೋ ಅದನ್ನೇ ಕಂಟಿನ್ಯೂ ಮಾಡಬೇಕು ಅಂತ. ಅಂದರೆ ಈ ಹಿಂದೆ ಏನು ಸೆನ್ಸಸ್ ಇತ್ತಲ್ಲ ಆ ಸೆನ್ಸಸ್ ಆಧಾರ ಆಗಿಟ್ಕೊಂಡು 2001ರಿಂದ 2026ರವರೆಗೆ ಕಂಟಿನ್ಯೂ ಮಾಡಬೇಕಂತ ಈ 84ನೇ ಸಂವಿಧಾನ ತಿದ್ದುಪಡಿಯಲ್ಲಿ ತಿಳಿಸಲಾಗಿದೆ. ನೋಡಿ, ವಿಸ್ತರಿಸಲಾಗಿದೆ. ಇಂಟ್ರಾಸ್ಟೇಟ್ ಡಿಲಿಮಿಟೇಷನ್ ಅಂತ ಹೇಳ್ತಾರೆ. 2003ರಲ್ಲಿ 91ನೇ ತಿದ್ದುಪಡಿ ಕಾಯ್ದೆ ಬರ್ತದೆ. ಯಾವಾಗ? 91ನೇ ತಿದ್ದುಪಡಿ ಕಾಯ್ದೆ 2003. ಇದೇನು ಹೇಳ್ತದಂದ್ರೆ ನೋಡಿ, ವಿಧಿ 75 ಸಬ್ ಕ್ಲಾಸ್ 1A ಕೇಂದ್ರ ಸಚಿವ ಸಂಪುಟದಲ್ಲಿ ಪ್ರಧಾನಮಂತ್ರಿ ಸೇರಿದಂತೆ ಒಟ್ಟು ಮಂತ್ರಿಗಳ ಸಂಖ್ಯೆಯು ಲೋಕಸಭೆ ಒಟ್ಟು ಬಲದ 15%ರಷ್ಟು ಮೀರಬಾರದು ಎಂದು ಸ್ಪಷ್ಟಪಡಿಸುತ್ತದೆ. ವಿಧಿ 164 ಸಬ್ ಕ್ಲಾಸ್ 1Aಯನ್ನು ಸೇರಿಸಿದೆ. ಈ ಮೂಲಕ ಇಷ್ಟು ಇರಬಾರ್ದು ಅಂತ ಒಂದು ಹೊಸ ವಿಧಿ ಸೇರಿಸ್ತಾರೆ. ಅದು 164ನೇ ಸಬ್ ಕ್ಲಾಸ್ 1A ಸೇರಿಸಲಾಗಿದೆ ಮತ್ತು 81ಕ್ಕಿಂತ ಹೆಚ್ಚು ಇರುವಂತಿಲ್ಲ ಎಂದು ತಿಳಿಸುತ್ತದೆ. ಅಂದ್ರೆ ನೋಡಿ, ಲೋಕಸಭೆಯಲ್ಲಿ ಮಂತ್ರಿಮಂಡಲ ಎಷ್ಟಿರ್ಬೇಕಂದ್ರೆ ಸಚಿವ ಸಂಪುಟದಲ್ಲಿ, ಕೇಂದ್ರ ಸಚಿವ ಸಂಪುಟದಲ್ಲಿ ಪ್ರಧಾನಮಂತ್ರಿ ಹಿಡ್ಕೊಂಡು ಅವ್ರಿಗೆ ಸೇರಿಸ್ಕೊಂಡು ಒಟ್ಟು ಮಂತ್ರಿಗಳ ಸಂಖ್ಯೆಯು ಲೋಕಸಭೆ ಒಟ್ಟು ಬಲದ 15%ರಷ್ಟು ಇರಬೇಕು ಮ್ಯಾಕ್ಸಿಮಮ್, ಅದನ್ನು ಮೀರುವಂತಿಲ್ಲ ಅಂತ ಸ್ಪಷ್ಟಪಡಿಸ್ತದ. ಹಂಗೆ ಸ್ಪಷ್ಟಪಡಿಸಿ ಅದನ್ನು ಸಂವಿಧಾನದ ಒಂದು ಹೊಸ ವಿಧಿ ಸೇರಿಸ್ತದ 164 ಸಬ್ ಕ್ಲಾಸ್ 1A. ಅಲ್ಲದೆ 81ಕ್ಕಿಂತ ಹೆಚ್ಚು ಇರಬಾರದು, ಇರುವಂತಿಲ್ಲ ಎಂದರ್ಥ. ಇದು 2024ರಲ್ಲಿ 18ನೇ ಲೋಕಸೇವಾ ಚುನಾಯಿತ ಸದಸ್ಯರಲ್ಲಿ, ಅಂದರೆ 2024ರಲ್ಲಿ ಎಲೆಕ್ಷನ್ ನಡೆದವಲ್ಲ ಸಾರ್ವತ್ರಿಕ ಚುನಾವಣೆ, ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಲೋಕಸಭಾ ಚುನಾಯಿತ ಸರ್ಕಾರದಲ್ಲಿ ಪ್ರಧಾನಿ ಸೇರಿ ಸಚಿವರು ಎಷ್ಟಿದ್ರು ಅಂದ್ರೆ 72 ಇದ್ರು, 72 ಸಚಿವರಿದ್ದರು. ಕ್ಯಾಬಿನೆಟ್ ಸಚಿವರು 30 ಇದ್ರು, ರಾಜ್ಯ ಸಚಿವರು 36, ಏನು ಸ್ವತಂತ್ರ ಉಸ್ತುವಾರಿ ಸಚಿವರು 5 ಜನ ಇದ್ರು. ಒಟ್ಟು ಪ್ರಸ್ತುತ ಸಂಖ್ಯಾಬಲ ಅಂದ್ರೆ ಎಷ್ಟಂದ್ರೆ ನೋಡಿ, ಒಟ್ಟು ಪ್ರಸ್ತುತ ಸಂಖ್ಯಾಬಲ 543. ಇದು 2024ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಚುನಾಯಿತ ಸದಸ್ಯರು. ಇದರಲ್ಲಿ ಸಚಿವ ಸಂಪುಟವು 81ಕ್ಕಿಂತ ಹೆಚ್ಚಿಗೆ ಇರುವಂತಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಅದನ್ನೇ ಅಂದರೆ 15%ಕ್ಕಿಂತ ಹೆಚ್ಚಿಗಿರಬಾರ್ದು, ಮ್ಯಾಕ್ಸಿಮಮ್ ಇದೆ ಇರಬೇಕು ಅಂತ ಅರ್ಥ, ಇದಕ್ಕಿಂತ ಹೆಚ್ಚಿಗಿರಂಗಿಲ್ಲ. ಇಲ್ಲಿವರೆಗೆ ಲೋಕಸಭೆಯ ಸಂಪೂರ್ಣ ವಿಶ್ಲೇಷಣೆ ಮಾಡಿರ್ತೀನಿ. ನಿಮಗೆಲ್ಲ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.